ನಮಸ್ಕಾರ ಎಲ್ಲರಿಗೂ. ಯುಗಾದಿ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಸಹಿತ ಹಳೆಯದನ್ನು ಮರೆತು ಹೊಸದಾಗಿರ್ತಕ್ಕಂತಹ ಜೀವನವನ್ನು ನಡೆಸುವಂತಹ ಒಂದು ಭಾಗ್ಯವನ್ನು ಎಲ್ಲರಿಗೂ ನಮ್ಮ ಮಲ್ಲಿಕಾರ್ಜುನ ಜೊತೆಯಾಗಿ ನಿಮ್ಮ ಕುಲದೇವರು ಕೊಡಲಿ ಅಂಥೇಳಿ ಮುಖಾಂತರವಾಗಿ ಮತ್ತೊಮ್ಮೆ ಮುಗದೊಮ್ಮೆ ಹೊಸತನವನ್ನು ಸೂಚಿಸುವಂತಹ ಈ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇನೆ. ಹಾಗೆಯೇ ತಮ್ಮೆಲ್ಲರಿಗೂ ಸಹಿತ ಒಂದು ಕಿವಿ ಮಾತು ಏನು ಅಂತಂದರೆ, ಎಲ್ಲರಿಗೂ ಏನಿರ್ತದೆ ಅಂತಂದರೆ, ಹೊಸ ವರ್ಷ ಬಂತು, ಯುಗಾದಿ ಬಂತು, ಮುಂದಿನ ಇರ್ತಕ್ಕಂಥದ್ದು ಹೆಂಗಿದೆ, ಒಂದು ವರ್ಷದ್ದು ಏನು ಅಂತ. ಯಾವುದೇ ಬಂದರೂ ಸಹಿತ ನಾವು ಜೀವನ ನಡೆಸಲೇಬೇಕು, ಒಳ್ಳೆಯದೇ ಬರಲಿ ಕೆಟ್ಟದ್ದೇ ಬರಲಿ. ಅದಕ್ಕೆ ಈ ಇರ್ತಕ್ಕಂತಹ ಯುಗಾದಿ ಎಂದು ನಾವು ಏನು ಮಾಡ್ತೇವೆ, ಬೇವು ಬೆಲ್ಲವನ್ನು ನಾವು ಹಂಚ್ತೇವೆ ಮತ್ತು ಸವಿತೇವೆ, ತಿಂತೇವೆ. ಯಾಕಂತಂದರೆ ನಮ್ಮ ಇರ್ತಕ್ಕಂತಹ ಜೀವನ ಎರಡೂ ಇರಲಿ ಅನ್ನುವಂತಹ ಉದ್ದೇಶಕ್ಕೆ. ಸಿಹಿ ಬಂದಾಗೂ ಹಾಗೆ ಇರಬೇಕು, ಕಹಿ ಬಂದಾಗೂ ಹಾಗೆ ಇರಬೇಕು ಅನ್ನುವಂಥ ಸೂಚಕವಾಗಿ ಈ ಇರ್ತಕ್ಕಂತಹ ಒಂದು ಯುಗಾದಿಯನ್ನು ಆಚರಣೆ ಮಾಡ್ತಿರ್ತೇವೆ. ಮುಂದೆ ಹೆಂಗಪ್ಪ ಅಂತ ಅಂದ್ಕೊಂಡು ಯಾರೂ ಕೂತ್ಕೊಳ್ಳೋಕೆ ಹೋಗ್ಬೇಡ್ರಿ. ಮುಂದಿನ ಬರುವಂಥದ್ದಕ್ಕೆ ಆ ಭಗವಂತ ಹೆಂಗೋ ನಮ್ಮ ದಾರಿ ತೋರಿಸ್ತಾನೆ. ಹೀಗಾಗಿ ನಿಮಗೆಲ್ಲರಿಗೂ ಒಂದು ಕಿವಿ ಮಾತು ಇನ್ನೊಂದು ನನ್ನ ಇರುವಂಥ ಒಂದು ಸೂಚನೆನೋ ಅಥವಾ ಒಂದು ರಿಕ್ವೆಸ್ಟು ಅಂತ ತಿಳ್ಕೊಳ್ರಿ. ಯಾರೂ ಏನೂ ಸಹಿತ ನಿಮ್ಮ ಗ್ರಹಚಾರ ಹೇಗಿದೆ, 12 ರಾಶಿಗಳಿದಾವು, ಆ ರಾಶಿಗಳಿಗೆ ಶನಿದೇವ ಬಂದ, ಉಳಿದ ಯಾವುದೋ ಇರ್ತಕ್ಕಂಥ ಗ್ರಹಗಳು ಬಂದವು, ನಾನು ಎಲ್ಲದೂ ಸಹಿತ ನೋಡ್ತೇನೆ, ಹೇಳ್ತೇನೆ. ಯಾರನ್ನೂ ದಯಮಾಡಿ ಈ ಜ್ಯೋತಿಷ್ಯವನ್ನು ಹೇಳುವಂಥವ್ರು ಹೆದರ್ಸ್ಬೇಡ್ರಿ. ಯಾವಾಗಲೂ ಸಹಿತ ಮನುಷ್ಯ ಅನ್ನುವಂಥವನು ಬಿದ್ದು ಸತ್ತು ಎದ್ದು ಏನೋ ಮಾಡ್ಕೊಂಡು ಬಂದಿರ್ತಾನೆ. ಅವಂಗೆ ನಾವು ಬೀಳುವಂಥದಕ್ಕೆ ಮತ್ತೊಟ್ಟು ಬಿದ್ದು ಹೋಗುವಂಗೆ ನಾವು ಯಾವತ್ತೂ ಮಾಡಬಾರ್ದು. ಅವರಿಗೆ ಒಂದು ಕೋಲನ್ನು ಕೊಟ್ಟು ಅವರು ಓರ್ಗುಲಾಗಿ ನಿಂತ್ಕೊಳ್ಳುವಂತಹ ಒಂದು ಶಕ್ತಿಯನ್ನು ನಾವು ಕೊಡಬೇಕಾದಂಥದ್ದು ವೈದಿಕವನ್ನು ಮತ್ತು ಜ್ಯೋತಿಷ್ಯವನ್ನು ಮಾಡುವಂಥವ್ರು ಒಂದು ಇದು ಕೆಲಸ. ಅದಕ್ಕೆ ಈ ರಾಶಿಯವರು ಹಿಂಗಿದೆ, ಆ ರಾಶಿಯವರು ಹಿಂಗಿದೆ, ಅವ್ರಿಗೆ ಹೆಂಗಾಗುತ್ತೆ ಹಿಂಗಾಗುತ್ತೆ, ಎಲ್ಲ ರಾಶಿಯವ್ರಿಗೆ ರೀ. ನಾವು ಏನು ಹೇಳ್ತೇವೆ ಅಂತ ನಮಗೇನು ಬಿಡ್ತದ, ನಮಗಿರುವಂತಹ ಒಂದು ಪರಿಣಾಮವಾಗಿ ನಮಗೆ ಕೊಡದೆ. ಅದಕ್ಕೆ ಏನೋ ಬಂದರೂ ಸಹಿತ ಭಗವಂತನ ಹತ್ರ ಏನು ಕೇಳ್ಕೋಬೇಕು ಅಂದರೆ, ಇದನ್ನು ಎದುರಿಸುವಂಥ ಶಕ್ತಿ ಕೊಡಪ್ಪ ಭಗವಂತ, ಮುಂದಿನ ಒಂದು ವರ್ಷ ಮಟ್ಟನೂ ಸಹಿತ ನಮ್ಗೆ ಯಾವ ಥರ ತೊಂದರೆ ಆಗದೇ ಕೊಟ್ಟರೂ ಸಹಿತ ಅದನ್ನು ಅನುಭವಿಸೋಕೆ ಇರುವಂಥ ಒಂದು ಶಕ್ತಿ ಕೊಡುವಂತೆ ಕೇಳ್ಕೊಳ್ಳೋದು ಬಿಟ್ಟರೆ ನಮ್ಮಲ್ಲಿ ಏನೂ ದಾರಿ ಇಲ್ಲ. ಅದಕ್ಕೆ ನಿಮ್ಮ ಕರ್ಮಾನುಸಾರವಾಗಿ ನಮ್ಮ ಜೀವನ ನಡೀತಾ ಇರ್ತದೆ. ಅದರಲ್ಲಿ ಏಳು ಬೀಳುಗಳು ಸಹಜವಾಗಿ ಬರುವಂಥವೆ. ಹೀಗಾಗಿ ಯಾರೂ ಸಹಿತ ವಿಚಲಿತವಾಗಬಾರ್ದು, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ಇರ್ತಕ್ಕಂಥ ಪ್ರತಿನಿತ್ಯನೂ ಸಹಿತ ನೀವು ಸ್ನಾನ ಮಾಡ್ತೀರಾ, ದೇವ್ರಿಗೆ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಾ, ಅಥವಾ ಎಲ್ಲದೂ ಸಹಿತ ನೀವು ದಾನ ಧರ್ಮ ಎಲ್ಲ ಮಾಡ್ತೀರಾ. ಒಂದು ನನ್ನ ಒಂದಿರ್ತಕ್ಕಂಥ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿನಿತ್ಯನೂ ಸಹಿತ ಒಂದು ಹನುಮಾನ್ ಚಾಲೀಸನ್ನು ಓದ್ರಿ. ಇದನ್ನು ಬಿಟ್ಟರೆ ನಿಮ್ಗೆ ಯಾರು ಏನೂ ಮಾಡಲಿಕ್ಕಂತೂ ಆ ಒಂದು ಸಲ ಏನಾಗಿರ್ತದೆ ಅಂದರೆ, ಒಂದು ರಾಶಿಯವ್ರಿಗೆ ಏನೋ ಒಂದು ಹೇಳಿರ್ತಾರೆ, ಅದು ಮಾಡಬೇಕು ಅಂತಂದರೆ ಆ ಟೈಮ್ನಲ್ಲಿ ಮಾಡೋಕ್ಕಾಗಲ್ಲಪ್ಪ. ಏನು ಮಾಡೋದು, ಮಾಡಲಿಲ್ಲ ಅಂತೇಳಿ ಅದಕ್ಕೆ ಮಾನಸಿಕವಾಗಿ ಬಂತು ಅವಶ್ಯಕತೆ ಇಲ್ಲ. ಯಾವಾಗಲೂ ನಾನು ಅನ್ನೋದೇನು ಅಂತಂದರೆ, ಬಲವನ್ನು ಫಸ್ಟು ನೀವು ಬಲ ತೊಗೊಳ್ರಿ, ನಿಮ್ಮ ಶಕ್ತಿಯನ್ನು ತೊಗೊಳ್ರಿ, ನಿಮಗೆ ಹುಮ್ಮಸ್ಸನ್ನು ತೊಗೊಳ್ರಿ. ಅವ್ನು ಕೊಡುವಂಥವನು ಹನುಮಂತ ಬಿಟ್ಟರೆ ಯಾರಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ ಇರ್ತಕ್ಕಂಥ ರಾಮನ ಬಂಟನಾದಂಥ ಹನುಮಂತನ ಒಂದು ಹನುಮಾನ್ ಚಾಲೀಸನ್ನು ಓದ್ರಿ, ಅವನ ದರ್ಶನ ಮಾಡಿಕೊಡ್ರಿ. ಪ್ರತಿ ಇರ್ತಕ್ಕಂಥ ದಿವಸದಲ್ಲಿ ಸಹಿತ ನಿಮ್ಮ ಬಲವನ್ನು ಕೊಡುವಂಥ ಆಂಜನೇಯ ಸ್ವಾಮಿ ನಿಮ್ಮ ದಾರಿಯನ್ನು ತೋರಿಸೇ ತೋರಿಸ್ತಾನೆ. ಹೀಗಾಗಿ ಪ್ರತಿನಿತ್ಯನೂ ಸಹಿತ ಪ್ರತಿ ಒಂದು ರಾಶಿಯವರು ಸಹಿತ ಈ ಹನುಮಾನ್ ಚಾಲೀಸನ್ನು ಪಠನೆ ಮಾಡಿರಿ. ಪ್ರತಿನಿತ್ಯ ನಿಮಗೆ ಒಳ್ಳೇದಾಗುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹೇಗೆ ಬರ್ತದಲ್ಲ ಅದನ್ನು ನಾವು ದಾಟ್ಕೊಂಡು ಹೋಗಲೇಬೇಕು. ಅದಕ್ಕೆ ನೋಡ್ರಿ, ಈ ಇರ್ತಕ್ಕಂಥ ಒಂದು ಯುಗಾದಿ ಹೆಂಗೆ ಬಂದಿದೆ ಅಂದರೆ ರವಿವಾರ ಬಂದಿದೆ. ನಾವು ವಾರವನ್ನು ಪ್ರಾರಂಭ ಮಾಡೋದು ಯಾವಾಗ? ರವಿವಾರದಿಂದಲೇ. ಹಾಗೆಯೇ ನಿಮ್ಮಿರ್ತಕ್ಕಂತಹ ಒಂದು ಹೊಸದಾಗಿರ್ತಕ್ಕಂಥ ಪಾಡ್ಯ ಅಂತೂ ಬಂದೇ ಬರ್ತದೆ. ಮತ್ತು ರೇವತಿ ನಕ್ಷತ್ರ ಇದೆ. ನಾಳೆಯ ಕೊನೆಯ ಇರ್ತಕ್ಕಂಥದ್ದನ್ನು ತೆಗೆದು ಹಾಕಿ ನಾವು ಮುಂದಿನದಕ್ಕೆ ದಾರಿ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ನಾವು ಸದಾಕಾಲವಾಗಿ ಈ ಥರವಾಗಿ ನಡ್ಕೊಳ್ಳುವಂಥ ಒಂದು ಅವಶ್ಯಕತೆ ಇದೆ. ಹೀಗಾಗಿ ಆ ಭಗವಂತ ನಿಮ್ಮೆಲ್ಲರಿಗೂ ಸಹಿತ ಒಳ್ಳೆ ಇರತಕ್ಕಂಥ ಮಾರ್ಗದರ್ಶನ ಕೊಡಲಿ. ಮುಂದೆ ನಮ್ಗೆ ಯಾವುದು ಇರ್ತಕ್ಕಂತಹ ಒಂದು ಕಾಲ ಬರ್ತದೋ, ಕೆಟ್ಟದ್ದೈತೋ ಒಳ್ಳೇದೈತೋ ಆ ಭಗವಂತನಿಗೆ ಗೊತ್ತು. ಯಾವ ಮನುಷ್ಯ ಹಿಂಗಾಗುತ್ತೆ ಅಂಥೇಳಿ ಯಾರೂ ಸಹಿತ ಇಟ್ಕೊಂಡು ಬಾಗಲಿಕ್ಕೆ ಅದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾನೋದೇನು ಅಂತಂದರೆ <clears throat> ಯುಗಾದಿಯನ್ನಾಗೆ ಮಾಡ್ರಿ. ಯಾಕಂದರೆ ಇದೆಲ್ಲ ಹಿಂದಿಂದು ಏನೋ ಕ್ಯಾಲೆಂಡರ್ ಚೇಂಜ್ ಆಯಿತು, ಅಕ್ಷರ ಇದು ಏನೋ ಅಕ್ಷರಗಳು ಚೇಂಜ್ ಆದವು, ನಂಬರ್ಸ್ ಚೇಂಜ್ ಆದವು, ನಾವು ಹ್ಯಾಪಿ ನ್ಯೂ ಇಯರ್ ಮಾಡಬೇಕು, ಅದೇ ನಮ್ಮದು ಹೊಸ ವರ್ಷ. ಎಂಥ ದಡ್ಡ ನಿಮ್ಮ ತಲೆ ಇರ್ತಕ್ಕಂಥ ವಿಚಾರಗಳು ಹೆಂಗಿದಾವಂತಂದ್ರೆ ಆ ವಿಚಾರ ತಕ್ಕ ಯಾವುದು ಸಹಿತ ನಡೆಯಲ್ಲ. ದಯಮಾಡಿ ನಿಮಗಿರುವಂಥದ್ದು ಹೊಸತನವಾಗಿರುವಂಥದ್ದನ್ನು ನೀವು ಯಾವಾಗಲೂ ಪಾಲಿಸ್ಕೊಂತ ಹೋದರೆ ಮಾತ್ರ ನಮ್ಮ ಜೀವನ ಚೆನ್ನಾಗಾಗ್ತದೆ. ನಾವು ಇರುವಂಥದ್ದನ್ನು ಯಾವುದು ಹೆಂಗೆ ಅನ್ನೋದನ್ನು ವಿಚಾರ ಮಾಡ್ಕೊಂಡು ಹೋದಾಗ ಮಾತ್ರ ನಮ್ಮ ಜೀವನ ನಡೀತದೆ. ಹೀಗಾಗಿ ಯಾರೂ ಸಹಿತ ಹೆಂಗಪ್ಪ ಮುಂದಿನ ಜೀವನ ಅಂತ ಅಂದ್ಕೊಂಡು ಹೋಗಬೇಡ್ರಿ. ಬಂದದ್ದನ್ನು ಎದುರಿಸುವಂಥ ಶಕ್ತಿಯನ್ನು ಕೊಡಪ್ಪ ಭಗವಂತ, ನಿನ್ನ ಒಂದು ಚರಣದಾಸನಾಗಿ ನಾನು ಸದಾ ನಡ್ಕೊಂಡು ಹೋಗ್ತೇನೆ ಅನ್ನುವಂಥದ್ದನ್ನು ಎಲ್ಲರೂ ತಲೆಯಲ್ಲಿಟ್ಕೊಂಡು ಈ ಇರ್ತಕ್ಕಂಥ ಯುಗಾದಿಯನ್ನು ನೀವೆಲ್ಲರೂ ಆಚರಣೆ ಮಾಡಿರಿ ಅನ್ನುವಂಥದ್ದು ನನ್ನ ಒಂದು ಸೂಚನೆ ಅಥವಾ ಒಂದು ಸಜೆಷನ್ ಅಂತ ತಿಳ್ಕೊಳ್ರಿ. ಹೀಗಾಗಿ ಜೀವನ ಅಂದರೆ ಇಷ್ಟೇ ಅಲ್ಲ, ಕಹಿ ಮತ್ತು ಸಿಹಿಯನ್ನು ಸಮಭಾಗ್ಯವಾಗಿ ನೋಡ್ಕೊಂಡು ಹೋಗುವಂಥದ್ದನ್ನು ನಾವು ಕಲ್ಕೋಬೇಕಾದಂಥದ್ದು ಅನಿವಾರ್ಯತೆ ಇದೆ. ನಾವು ನಮ್ಮಿರ್ತಕ್ಕಂಥ ಮನಸ್ಸಿನ ಪ್ರಕಾರವಾಗಿರಿ, ಇನ್ನೊಬ್ಬರ ಪ್ರಕಾರವಾಗಿ ಯಾವತ್ತೂ ಇರ್ಲಿಕ್ಕೆ ಹೋಗಬೇಡ್ರಿ. ಇನ್ನೊಬ್ಬರು ಅವರು ನಮ್ಮ ಇರ್ತಕ್ಕಂಥದ್ದನ್ನು ಯೂಸ್ ಮಾಡಿಕೊಂಡು ತಾವು ಉದ್ಧಾರ ಆಗುವಂಥದ್ದು ಇರ್ತದೆ, ಅಥವಾ ನಮ್ಮನ್ನು ಹತ್ತುಕುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು ಏನು ಅಂತಂದರೆ, ನಿಮ್ಮ ಮನಸ್ಸಿನ ಪ್ರಕಾರವಾಗಿ ನೀವು ಇರಿ. ನನ್ನ ಹಿಡ್ಕೊಂಡೆ ಹೇಳ್ತೇನೆ, ಎಲ್ಲರಿಗೂ ಸಹಿತ ಹೇಳುವಂಥದ್ದು ಏನು ಅಂದರೆ, ನಿಮ್ಮ ಪ್ರಕಾರ ನಿಮ್ಮತನವನ್ನು ಯಾವತ್ತೂ ಸಹಿತ ಬಿಟ್ಕೊಡ್ಲಿಕ್ಕೆ ಹೋಗಬೇಡ್ರಿ. ನೀವು ಯಾವರೇ ಬಂದರೂ ಸಹಿತ ನಿಮ್ಮನ್ನು ಬಂದು ಪ್ರಶ್ನೆ ಮಾಡಿದಾಗ ಆ ಪ್ರಶ್ನೆಗೆ ಉತ್ತರ ಕೊಡ್ರಿ, ಅಥವಾ ನಿಮ್ಮನ್ನು ಉಪಯೋಗ ಮಾಡಿಕೊಂಡು, ನಿಮ್ಮ ಹೆಸರನ್ನು ಉಪಯೋಗ ಮಾಡಿಕೊಂಡು, ಅಥವಾ ನಿಮ್ಮನ್ನು ತೆಗಳುವಂಥವ್ರಿಗೆ ನಾನು ಡೈರೆಕ್ಟ್ ಹೇಳುವಂಥದ್ದು ಏನು ಅಂತಂದರೆ, ಅದು ನಮ್ಮನ್ನು ಏನು ಬೈತಾರೋ ಅಥವಾ ತೆಗಳ್ತಾರೋ ಅಥವಾ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೋ, ಅದು ನಮ್ಮ ಬೆಳವಣಿಗೆಯ ಒಂದು ಮುನ್ಸೂಚನೆ. ನಿಮಗೆಲ್ಲರಿಗೂ ನಾನು ಹೇಳೋದೇನು ಅಂತಂದರೆ, ಅದನ್ನು ದಯಮಾಡಿ ಯಾರು ಅಂದ್ಕೊಂಡಿರ್ತಿರಲ್ಲ ಅಥವಾ ಏನು ಮಾಡ್ತಿರ್ತಿರಲ್ಲ, ಅದನ್ನು ಬಿಟ್ಟು ನೀವು ಮುಂದೆ ಹೋದರೆ ನಿಮಗೂ ಸಹಿತ ಒಳ್ಳೆಯದಾಗತ್ತೆ. ಹೀಗಾಗಿ ಆ ಥರವಾದಂಥ ಭಾವನೆಯನ್ನು ಇಟ್ಕೊಂಡು ಯಾರೂ ಜೀವನ ಮಾಡಲಿಕ್ಕೆ ಹೋಗಬೇಡ್ರಿ. ಯಾವಾಗಲೂ ನಮ್ಮ ಜೀವನ ನಡೀಬೇಕಾದ್ರೆ ನಾವು ಹೆಂಗಿದ್ದೇವೆ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿ ನಾವು ನೋಡುವಂಥದ್ದು. ಅದಕ್ಕೆ ಹೊಸ ವರ್ಷ ಹೊಸತನವಾಗಿ ನಿಮಗೆಲ್ಲರಿಗೂ ಸಹಿತ ಭಗವಂತ, ಆದಿತ್ಯಾದಿ ನವಗ್ರಹಗಳು, ನಮ್ಮ ಇರತಕ್ಕಂತಹ ಮಲ್ಲಿಕಾರ್ಜುನ, ನಿಮ್ಮ ನಿಮ್ಮ ಕುಲದೇವರು ಸದಾಕಾಲವಾಗಿ ಒಬ್ಬರುವಂಥ ವರ್ಷದವರೆಗೂ ಸಹಿತ ಹೊಸತನವಾಗಿರ್ತಕ್ಕಂಥದ್ದನ್ನು ಕೊಡಲಿ. ಕಹಿ ಬಂದಿದ್ದನ್ನು ಎದುರಿಸುವಂತಹ ಶಕ್ತಿಯನ್ನು, ಕೆಟ್ಟದ್ದು ಇರ್ತಕ್ಕಂಥ ಪರಿಣಾಮಗಳನ್ನು ಎದುರಿಸುವಂತಹ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಮಾಡಿಕೊಂಡು ನಿಮ್ಮ ಇರತಕ್ಕಂತಹ ಒಂದು ಜೀವನವನ್ನು ನಡೆಸ್ಕೊಂಡು ಹೋಗ್ರಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳೋದೇನು ಅಂತಂದರೆ, ಪ್ರತಿನಿತ್ಯನೂ ಸಹಿತ ಈ ಎಲ್ಲರೂ ಸಹಿತ ನಿಮಗೆ ಆದಂಥ ಟೈಮ್ದಲ್ಲಿ ಬೆಳಗ್ಗೆರಾಗಲಿ ಸಾಯಂಕಾಲ ಆಗಲಿ ನೀವು ಒಂದು ವಾರ ಅದನ್ನು ಪಠನೆ ಮಾಡಿದರೆ ನಿಮಗೆ ಭಯಪಟ್ಟಾಗುತ್ತೆ. ಪ್ರತಿನಿತ್ಯನೂ ಸಹಿತ ಒಂದು 2ರಿಂದ 3 ನಿಮಿಷ ನಿಮಗೆ ಟೈಮ್ ಕೊಟ್ಟರೆ ಒಂದು ಹನುಮಾನ್ ಚಾಲೀಸನ್ನು ಹೇಳಿಕೊಂಡು ಆ ಇರತಕ್ಕಂತಹ ಹನುಮಂತನ ಒಂದು ಕೃಪೆ ನಿಮ್ಮೆಲ್ಲರಿಗೂ ಆಗಲಿ. ಆ ಇರ್ತಕ್ಕಂಥದ್ದನ್ನು ಎಲ್ಲವನ್ನು ತೆಗೆದು ಹಾಕಿ ಯಾರೂ ಸಹಿತ ವಿಚಲಿತ ಆಗಬೇಡ್ರಿ, ನಮ್ದು ಹಿಂಗಿದೆ ಹಂಗಿದೆ ಅಂಥೇಳಿ. ಯಾರು ನಿಮಗಿರ್ತಕ್ಕಂತಹ ಒಂದು ಹೇಳಿರ್ತಾರೋ ಅವ್ರದ್ದೇ ಏನಂತ ಗೊತ್ತಿರಲ್ಲ. ಆಮೇಲೆ ಏನಾಗುತ್ತಂದರೆ ನಿಮ್ಮ ಇರ್ತಕ್ಕಂಥದ್ದನ್ನು ಹೇಳಿ ಹೇಳಿ ನಿಮ್ಮ ದಾರಿ ತಪ್ಪಿಸುವಂಥವ್ರು ಜಾಸ್ತಿ ಇರ್ತಾರೆ. ಯಾಕಂದ್ರೆ ನನ್ನ ಕಡೆ ಬಂದಂಥವ್ರು ಬಹಳ ಜನ ನನ್ನ ಮುಂದೆ ಅತ್ತು ಹೋದಂಥವ್ರು ಇದ್ದಾರೆ. ಹೀಗಾಗಿ ಅವ್ರಿಗೆ ನಾವು ಧೈರ್ಯವನ್ನು ಕೊಡಬೇಕು. ಕಷ್ಟ ಬಂದಾಗ ನಮ್ಮ ಹತ್ರ ಯಾಕೆ ಬಂದಿರ್ತಾರೆ ಅಂದರೆ ಅವ್ರ ಕಷ್ಟದಲ್ಲೇ ಬಿದ್ದು ಎದ್ದು ಬಂದಿರ್ತಾರೆ. ಅದನ್ನು ನಾವು ಮತ್ತೊಟ್ಟು ಕಷ್ಟದೊಳಗೆ ದೂಡಿ ಅದನ್ನು ಮತ್ತೆ ಅದರೊಳಗೆ ನಾವು ಅವನ್ನ ಮಣ್ಣು ಮುಚ್ಚುವಂಥದ್ದು ಆಗಬಾರ್ದು. ಯಾಕಂದರೆ ಅವ್ರನ್ನ ಎಬ್ಬಿಸುವಂಥ ಕೆಲಸವನ್ನು ನಾವು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಹೀಗಾಗಿ ನಾ ಅನ್ನೋದೇನು ಅಂತಂದರೆ, ಯಾರಿಗೂ ಸಹಿತ ಅನ್ಯಾಯವನ್ನು ಮಾಡದೇ ನ್ಯಾಯಯುತವಾಗಿ ನಿಮ್ಮ ಜೀವನ ನಡೆಸ್ಕೊಂಡು ಹೋಗ್ರಿ. ಆ ಭಗವಂತ ಹೆಂಗೋ ಸಹಿತ ನಿಮ್ಮ ದಾರಿಯನ್ನು ತೋರಿಸ್ತಾನೆ ಅನ್ನುವಂಥದ್ದು ನನ್ನ ಒಂದು ಕಿವಿ ಮಾತು. ಹೀಗಾಗಿ ಈ ಇರತಕ್ಕಂತಹ ಯುಗಾದಿ ನಿಮ್ಮೆಲ್ಲ ಜೀವನಕ್ಕೂ ಸಹಿತ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡಲಿ. ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಮತ್ತೊಮ್ಮೆ ಮಗದೊಮ್ಮೆ ಹೊಸದಾಗಿ ಬರುವಂತಹ ಯುಗಾದಿಯು ನಿಮ್ಮೆಲ್ಲರಿಗೂ ಸಹಿತ ಹೊಸತನವನ್ನು ಕೊಡಲಿ ಅಂಥೇಳಿ ಮುಖಾಂತರ ಕೇಳ್ಕೊಳ್ತಾ, ನಿಮಗೆ, ನಿಮ್ಮ ಕುಟುಂಬಕ್ಕೆ, ಸರ್ವ ಭಕ್ತರಿಗೂ ನಮ್ಮ ಮಲ್ಲಿಕಾರ್ಜುನನ ಒಂದು ಸೇವೆಯನ್ನು ಮಾಡುವಂತಹ ಮತ್ತು ಅವನ ಒಂದಿರತಕ್ಕಂಥ ಕೃಪೆಯನ್ನಿರುವಂಥ ಎಲ್ಲ ಸರ್ವ ಭಕ್ತರಿಗೂ ಸಹಿತ ನನ್ನ ಕಡೆಯಿಂದ ಯುಗಾದಿ ಹಬ್ಬದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.